ಸನ್ಮಿತ್ರರೇ, ನಮ್ಮ ಮಲೆನಾಡು ದೇವಾಂಗ ಸಮಾಜ 1972ನೇ ಇಸ್ವಿ ಫೆಬ್ರವರಿಯಲ್ಲಿ ಅಸ್ತಿತ್ವಕ್ಕೆ ಬಂದು ಈವರೆಗೆ 51 ತುಂಬಿ 52 ವರ್ಷ ನಡೀತಾ ಇದೆ, 53ೇ ನಡೀತಾ ಇದೆ ಈಗ. ಈ ಸುಸಂದರ್ಭದಲ್ಲಿ ನಾವುಗಳು ಒಂದು ಕಟ್ಟಡ ಸಹ ನಿರ್ಮಾಣ ಮಾಡಿ ಅದನ್ನು ಲೋಕಾರ್ಪಣೆ ಮಾಡ್ತಾಯಿದ್ದೀವಿ. ಅದಕ್ಕೆ ಸುಮಾರು 1 ಕೋಟಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಈ 50 ವರ್ಷದ ತುಂಬಿದ ಸವಿನೆನಪಿಗಾಗಿ ಸುವರ್ಣ ಮಹೋತ್ಸವ ಸಹ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮನ 23/2/2025ರ ಭಾನುವಾರ ಕುವೆಂಪು ರಂಗಮಂದಿರದಲ್ಲಿ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಶ್ರೀ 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 ದಯಾನಂದಪುರಿ ಮಹಾಸ್ವಾಮೀಜಿಗಳು, ನಮ್ಮ ಜಗದ್ಗುರುಗಳಾದ ದಯಾನಂದಪುರಿ ಸ್ವಾಮೀಜಿಗಳು ಹಾಗೂ ಶಿವಾನಂದ ಸ್ವಾಮೀಜಿಯವರು ಆಸೀನರಾಗಿರ್ತಾರೆ. ಜೊತೆಗೆ ಶ್ರೀ ಡಾಕ್ಟರ್ ಕೆ ನಾರಾಯಣ್, ರಾಜ್ಯಸಭಾ ಸದಸ್ಯರು, ಅವರು ನಮ್ಮ ಸಮಾಜ ಬಾಂಧವರೇ, ಅವರು ಸಹ ಆಗಮಿಸ್ತಾರೆ ಇದ್ದಾರೆ. ಮತ್ತು ರಾಘವೇಂದ್ರರವರು, ನಮ್ಮ ಲೋಕಸಭಾ ಸದಸ್ಯರಾದ ಮಾನ್ಯ ಶ್ರೀ ರಾಘವೇಂದ್ರ ಅವರು ಬರ್ತಾ ಇದ್ದಾರೆ. ಮತ್ತು ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಸಹ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಇಲ್ಲಿ ಸ್ಥಳೀಯ ಶಾಸಕರಾದ ಚನ್ನಬಸಪ್ಪನವರು, ಶಾರದಾ ಪೂರ್ಯ ನಾಯಕರು, ಅರುಣ್ ಅವರು ಮತ್ತು ಧನಂಜಯ ಮೂರ್ತಿಯವರು ಭಾಗವಹಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ಸಮಾಜದ ಚಿತ್ರನಟಿನೂ ಆಗಿರುವಂಥ ವಿಧಾನ ಪರಿಷತ್ ಸದಸ್ಯರಾದ ಉಮಾಶ್ರೀಯವರು ಮತ್ತು ಮಾಜಿ ಶಾಸಕರಾಗಿದ್ದಂಥ MD ಲಕ್ಷ್ಮೀನಾರಾಯಣರವರು ಸಹ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಮಾಜದ ಮಲೆನಾಡು ದೇವಾಂಗ ಸಮಾಜದ ಗೌರವ ಅಧ್ಯಕ್ಷರಾದ ಆರ್ ಪ್ರಕಾಶ್ರವರು ಮತ್ತು ರಾಜ್ಯ ದೇವಾಂಗ ಸಂಘದ ಅಧ್ಯಕ್ಷರಾದ ರವೀಂದ್ರ ಪಿ ಕಲಬುರ್ಗಿ ಅವರು ಮತ್ತು ಬೆಂಗಳೂರು ದೇವಾಂಗ ಸಂಘದ ಅಧ್ಯಕ್ಷರಾದ ಜಿ ರಮೇಶ್ರವರು ಮತ್ತು ಹಿಂದಿನ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾಗಿದ್ದಂಥ ನಮ್ಮ ಸಮಾಜದ IAS ಅಧಿಕಾರಿಯಾದಂಥ KR ಶ್ರೀನಿವಾಸರವರು ಮತ್ತು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಹಿಂದೆ ಕುಲಪತಿಗಳಾಗಿದ್ದಂಥ ಸಿ ವಾಸುದೇವಪ್ಪನವರು ಮತ್ತು ಶ್ರೀ ಹರೀಶ್ ಅವರು, ಜಿಲ್ಲಾ ನ್ಯಾಯಾಧೀಶರು ಚಿಕ್ಕಮಗಳೂರು, ಯೋಗೀಶ್ ಅವರು, ಅಧೀಕ್ಷಕ ಅಭಿಯಂತರರು ಮೆಸ್ಕಾಂ ಶಿವಮೊಗ್ಗ, SR Manjunath ಅವರು, DDPI Shivamogga, Shrimati R Pratibha ತಹಸೀಲ್ದಾರರು ಕಾಪು ತಾಲೂಕು ಉಡುಪಿ, ಶ್ರೀ KG Bhaskarayya ನೌಕರರ ಸಂಘದ ರಾಜ್ಯ ದೇವಾಂಗ ಸಂಘದ ಅಧ್ಯಕ್ಷ, ಬೇಡವಾ, ಇಂಥವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಮಾಜದ ಸಾಧಕರನ್ನು ಅಂತೇಳಿ ನಾವು 6 ಜನ ಗುರುತಿಸಿ ಅವರನ್ನು ಸಹ ಸನ್ಮಾನ ಮಾಡ್ತಾಯಿದ್ದೀವಿ. ಅದರಲ್ಲಿ ಡಿ ನಾಗರಾಜರವರು ಈಗ ರೀಸೆಂಟಾಗಿ ಡಾಕ್ಟ್ರೇಟನ್ನು ಕುವೆಂಪು ಯೂನಿವರ್ಸಿಟಿಯಿಂದ ಪಡೆದಿದ್ದಾರೆ. ಅವರು ಸಹ ಅಂತಾರಾಷ್ಟ್ರೀಯ ಯೋಗ ಗುರು ಭದ್ರಾವತಿಯವರು. ಇದಲ್ಲದೆ ನಮ್ಮ ಹಿರಿಯ ನಟರಾದ ಶ್ರೀನಿವಾಸ ಮೂರ್ತಿಯವರು, ಅವರು ಸಹ ನಮ್ಮ ಸಮಾಜದವರೇ, ಸಮಾಜ ಬಂಧುಗಳೇ, ಅವರನ್ನು ಸಹ ಆ ದಿನ ಅಭಿನಂದಿಸ್ತಾ ಇದ್ದೀವಿ. ಜೊತೆಗೆ ಶ್ರೀಮತಿ ಕಲ್ಪನಾ ಅರವಿಂದ್ ಅಂತೇಳಿ ಚಂದ್ರಯಾನ 3ನಲ್ಲಿ ಒಂದು ಭಾಗದ ಮುಖ್ಯಸ್ಥರಾಗಿ ಈಗ ನಿವೃತ್ತರಾಗಿರುವಂತಹ ಕಲ್ಪನಾ ಅರವಿಂದ್ ಅಂತೇಳಿ ಅವರು ಸಹ ನಮ್ಮ ಸಮಾಜದವರು, ಅವ್ರನ್ನೂ ಸಹ ಗುರುತಿಸಿ ಅವ್ರನ್ನೂ ಸನ್ಮಾನ ಮಾಡ್ತಾಯಿದ್ದೀವಿ. ಇನ್ನು ರಮೇಶ್ ಬಾಬು ಯಾಳಗಿ ಅಂತೇಳಿ ಮಾನ್ವಿಯವರು, ಇವರು ಈಗ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಈ ಸಾಲಿಗೆ ನಿಯೋಜಿತ ಅಧ್ಯಕ್ಷರು ಸಹ ಆಗಿದ್ದಾರೆ, ಅವರನ್ನು ಸಹ ಸನ್ಮಾನಿಸ್ತಾ ಇದ್ದೀವಿ. ಇನ್ನು ಗುರುಪ್ರಸಾದ್ ಅಂಥೇಳಿ ಇವರು ವಿಶಿಷ್ಟ ವಿಜ್ಞಾನಿಗಳು. ಇವರು ಅಬ್ದುಲ್ ಕಲಾಂ ಜೊತೆ ಬ್ರಹ್ಮೋಸ್ ಕ್ಷಿಪಣಿ ಹಾರಿಕೆಯಲ್ಲಿ ಕ್ರಿಯಾತ್ಮಕವಾಗಿ ದುಡಿದಂಥ ವ್ಯಕ್ತಿ. ಅವರು ಸಹ ನಿವೃತ್ತರಾಗಿದ್ದಾರೆ, ಅವರನ್ನು ಸಹ ಇದು ಸಹ ಅಭಿನಂದಿಸ್ತಾ ಇದ್ದೀವಿ. ಮತ್ತು ಇನ್ನೊಬ್ಬರು ನಿವೃತ್ತ ಮೇಜರು ಮಧುಸೂದನ್ ಅಂತೇಳಿ ಗೋವಾದಲ್ಲಿ ಸೆಟ್ಲಾಗಿದ್ದಾರೆ. ಈ ಥರ ಇವ್ರನ್ನೆಲ್ಲ ಸ್ವಲ್ಪ ಸೀನಿಯರ್ಸು ಜೊತೆಗೆ ವಿಶಿಷ್ಟವಾಗಿ ನಮ್ಮಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡಿದಂಥ ಸಾಧಕರನ್ನು ಸಹ ಆ ದಿವಸ ಸನ್ಮಾನ ಮಾಡ್ತಾಯಿದ್ವಿ. ಹಾಗೆಯೇ ನಮ್ಮ ಸಮಾಜದ ಹಿರಿಯರಾದ ಹುಚ್ಚರಾಯಪ್ಪನವರು ಅಂತ ಸುಮಾರು 95 ವರ್ಷ ರಿಟೈರ್ಡ್ ತಹಸೀಲ್ದಾರರು, ಇಲ್ಲೇ ಶಿವಮೊಗ್ಗ ವಾಸಿ. ಹಾಗೆಯೇ ತಿಮ್ಮಪ್ಪನವರು ಅಂತ ಇನ್ನೊಬ್ಬರು ಮಾಸ್ತರು, ಅವರು ಸಹ 95, ನಮ್ಮ ಸಮಾಜದ ಹಿರಿಯರು. ಇನ್ನೊಬ್ಬರು ಡಿ ತಿಮ್ಮಪ್ಪ ಅಂತೇಳಿ ಅವರು ಸಹ ನಮ್ಮ ಈ ಕಟ್ಟಡಕ್ಕೆ, ಅಂದರೆ ಈಗ ನಮ್ಮ ಮಲೆನಾಡು ದೇವಾಂಗ ಸಮಾಜಕ್ಕೆ ಪರ್ಮನೆಂಟಾಗಿ ಆಸ್ತಿ ಸ್ಟಾರ್ಟ್ ಮಾಡಿದಂಥವ್ರು ಅವ್ರ ಕಾಲದಲ್ಲಿ ಬಿಲ್ಡಿಂಗ್ ಕಟ್ಟಿದರು, ಅವರು ಈಗಿದ್ದಾರೆ, ಅವ್ರನ್ನೂ ಸಹ ಸನ್ಮಾನಿಸ್ತಾ ಇದ್ದೀವಿ. ಜೊತೆಗೆ ತರೀಕೆರೆ, ಚಿಕ್ಕಮಗಳೂರಿನ ತರೀಕೆರೆ ತಾಲೂಕಿನ ತರೀಕೆರೆ ವಾಸಿ TK ಶಂಕರಪ್ಪನವರು ಅಂತ, ಅವರು ಸಹ 92 ವರ್ಷದವರು, ಅವ್ರನ್ನೂ ಸನ್ಮಾನಿಸ್ತಾ ಇದ್ವಿ. ಜೊತೆಗೆ ಅರೇಕಲ್ ಆರ್ ಕಾಂತರಾಜ್ ಅಂತೇಳಿ ಹಿಂದಿನ ಗೌರವಾಧ್ಯಕ್ಷರಿದ್ದರು, ಅವ್ರನ್ನೂ ಸನ್ಮಾನಿಸ್ತಾ ಇದ್ವಿ. ಶೇಖರಪ್ಪನವರು ಅಂಥೇಳಿ ಬೆಂಕಿ ಶೇಖರಪ್ಪನವರು ಗುತ್ತಿಗೆದಾರರು, ಜೊತೆಗೆ ಇವರು ಹಿರಿಯರು, ಅದ್ರ ಜೊತೆಗೆ ಇವರು ಸಹ ಯೋಗಪಟು, ಇವ್ರನ್ನೂ ಸಹ ಸನ್ಮಾನಿಸ್ತಾ ಇದ್ದೀವಿ. ಜೊತೆಗೆ ದಾನಿಗಳು ನಮ್ಮಲ್ಲಿ ಸುಮಾರು ನಾವು ಈ ಬಿಲ್ಡಿಂಗನ್ನು ಮಾಡಲಿಕ್ಕೆ ತುಂಬ ಜನ ಸಮಾಜದ ದಾನಿಗಳು, ಹತ್ತತ್ರ 100 ಜನ ಸಮಾಜದ ದಾನಿಗಳು ಅವರವರ ಶಕ್ತ್ಯಾನುಸಾರ ದೇಣಿಗೆ ನೀಡಿ ನಮಗೆ ಪ್ರೋತ್ಸಾಹಿಸಿದ್ದಾರೆ. ಅವರನ್ನು ಸಹ ಇದೇ ದಿನದಂದು ಸನ್ಮಾನಿಸ್ತಾ ಇದ್ದೀವಿ.
ಎಷ್ಟು ಅಮೌಂಟಲ್ಲಿ ಕಟ್ಟಿದ್ದಾರೆ ಸರ್?
ಇದು 1 ಕೋಟಿ ವೆಚ್ಚದಲ್ಲಿ ಈ ಕಟ್ಟಡನ ನಿರ್ಮಾಣ ಮಾಡಿದ್ದೀವಿ.